ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ನೀವು ಕೊಡ್ತಾ ಇರುವಂಥದ್ದು ಆದಿಶಕ್ತಿ ಮಂತ್ರ ಅಂತ ಅಂದ್ಬಿಟ್ಟು. ಏಕೆಂದರೆ ಸಾಮಾನ್ಯವಾಗಿ ಎಲ್ಲರೂ ಗೊತ್ತು ನಿಮಗೆ ಆದಿಶಕ್ತಿ ಅಂದರೆ ಎಷ್ಟು ಒಂದು ಹಾದಿ ಅಂತ್ಯ ಇಲ್ಲದವಳು ಅಂತ, ಮತ್ತು ಹಾದಿಯೂ ಅವಳೆ ಮತ್ತು ಅಂತ್ಯವೂ ಅವಳೆ. ಇದನ್ನು ಯಾವ ದೇವತೆಗಿಂದ ಇದಾದರೂ ಮಾಡ್ಕೋಬೋದು. ಈಗ ಕೆಲವರು ಎಲ್ಲಮ್ಮನ ಕೇಳ್ತಾ ಇದ್ದಾರೆ, ರೇಣುಕಾದೇವಿನ ಕೇಳ್ತೀರಾ, ದುರ್ಗೆದು ಕೇಳ್ತೀರಾ, ಕಾಳಿದು ಕೇಳ್ತೀರಾ. ಇದು ಎಲ್ಲ ದೇವತೆಗಳನ್ನೂ ಕೂಡ ಒಂದು ಸಿದ್ಧಿ ಮಾಡ್ಕೊಳ್ಳೋ ಅಂಥ ಮಂತ್ರ. ಏಕೆ ಅಂದರೆ ನಾಳೆ ಭಾನುವಾರ ಅಮಾವಾಸ್ಯೆ ಇರೋದ್ರಿಂದ ನಿಮಗೆ ನಮ್ಮ ವೀಕ್ಷಕರು ಇದು ಒಂದು ಮಂತ್ರ ಸಿದ್ಧಿ ಮಾಡಿಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಇದನ್ನು ನಾನು ಕೊಡ್ತಾ ಇದ್ದೀನಿ. ಭಾನುವಾರ ಇದೆ ಮತ್ತು ಅಮಾವಾಸ್ಯೆ ಕೂಡ ಇರೋದ್ರಿಂದ ಭಾಳ ಚೆನ್ನಾಗಿರುವಂಥ ಒಂದು ದಿನ ಇರೋದ್ರಿಂದ ಇದನ್ನು ನಾನು ನೀವು ಸಿದ್ಧಿ ಮಾಡಿಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಕೊಡ್ತಾ ಇದ್ದೀನಿ. ಇದನ್ನು ಸರಿಯಾದ ರೀತಿಲಿ ಸಿದ್ಧಿ ಮಾಡಿಕೊಂಡ್ರೆ ನೀವು ಮುಂದಕ್ಕೆ ನಿಮಗೆ ಎಲ್ಲ ರೀತಿಲಿ ಕೂಡ ಅವೇಶಕ್ಕಾಗ್ಬೋದು, ಗ್ರಹ ಒಂದು ಇದಕ್ಕಾಗ್ಬೋದು, ಪ್ರತಿಯೊಂದು ಕೂಡ ಆಗುತ್ತೆ. ಮತ್ತು ದೇವತೆಗಳನ್ನ ಒಂದು ಸಿದ್ಧಿ ಮಾಡ್ಕೊಳ್ಳೋದು ಕೂಡ ಈ ಒಂದು ಮಂತ್ರ ನಿಮಗೆ ಸಾಧನೆ ಮಾಡ್ಕೋಬೋದು. ಅದೇ ರೀತಿ ಇದಕ್ಕೆ ಒಂದು ಚಕ್ರ ಕೂಡ ನೀವು ಮಾಡಿ ಆ ಒಂದು ದೇವತೆಗಳ ಪ್ರತಿಷ್ಠಾಪನೆಗಳಿಗೆ, ಅಂದರೆ ಆದಿಶಕ್ತಿ ಸಂಬಂಧಪಟ್ಟಂಥ ದೇವತೆಗಳು, ದುರ್ಗೆ, ಕಾಳಿ, ಎಲ್ಲಮ್ಮ, ಈ ರೀತಿ ದೇವತೆಗಳು, ದುರ್ಗೆ, ಇಂಥ ದೇವತೆಗಳು ಕೂಡ ಆ ಒಂದು ಯಂತ್ರನ ಬರೆದು, ಅಂದರೆ ಈ ಆದಿಶಕ್ತಿ ಯಂತ್ರ ಅಂತಲೇ ಬರುತ್ತೆ. ಆ ಯಂತ್ರನ ಬರೆದು ನೀವು ಈ ಮಂತ್ರನ ಸಿದ್ಧಿ ಮಾಡ್ಕೊಂಡಿದ್ದು ಅದನ್ನು ಬರೆದು ಬಿಟ್ಟು ನೀವು ನಿಮ್ಮ ದೇವತೆಗಳು ಏನು ನೀವು ದೇವಸ್ಥಾನದಲ್ಲಿ ಇದೆಯಾ ಅಥವಾ ನೀವು ಮನೆಯಲ್ಲಿ ಇಟ್ಕೊಂಡಿದ್ದೀರಾ ಅಥವಾ ಯಾವ ರೀತಿ ನೀವು ಪೂಜೆ ಮಾಡ್ತಿದ್ದೀರೋ ಆ ದೇವತೆಗಳೆಲ್ಲ ಬಳಿ ಆ ಚಕ್ರನ ಇಟ್ಟು ನೀವು ಈ ಮಂತ್ರನ ಹೇಳ್ತಾ ಇದ್ದರೆ ಇದು ಸಾಕಷ್ಟು ಕೆಲಸಕ್ಕೆ ಬರುತ್ತೆ. ಯಾರಾದರೂ ಒಂದು ದೇಹದಲ್ಲಿ ಭೂತ ಪ್ರೇತ ಇದ್ದರೂ ಕೂಡ ಈ ಮಂತ್ರ ಹೇಳಿ ಅವ್ರಿಗೆ ನೀರನ್ನ ಮುಖಕ್ಕೆ ಪ್ರೋಕ್ಷಣೆ ಮಾಡಿದ್ರು ಕೂಡ ಕೆಲವೊಂದು ಭೂತ ಪ್ರೇತಗಳು ಓಡೋಗ್ತವೆ. ಅದೇ ರೀತಿ ಈ ಭಸ್ಮ ಏನು ಬರುತ್ತೆ ಆ ಭಸ್ಮ ಕೂಡ ಇದೇ ಒಂದು ಇದರಿಂದ ಮಂತ್ರಿಸಿ ಅವ್ರಿಗೆ ಅದನ್ನು ಹಚ್ಚಿದಾಗ ಅದಕ್ಕೂ ಕೂಡ ಇದು ಒಂದು ಓಡೋ ಯಾವುದೇ ರೀತಿ ಇಂಥ ತೊಂದರೆಗಳಿದ್ದಾಗ ಅವ್ರಿಗೆ ಹೊರಟೋಗುತ್ತೆ. ಅದೇ ರೀತಿ ಈ ದೇವತೆಗಳನ್ನು ಕೂಡ ಈ ಮಂತ್ರ ಹೇಳಿ ಆ ಒಂದು ಚಕ್ರಸ್ಥ ಒಂದು ಚಕ್ರ ಬರೆದು ಆದಿಶಕ್ತಿ ಆದಿಪರಾಶಕ್ತಿ ಅಂತ ಹೇಳ್ತಾರೆ ಅಥವಾ ಆದಿಶಕ್ತಿ ಅಂತ ಹೇಳ್ತಾರೆ. ಈ ಮಂತ್ರನ ಬರೆದು ನೀವು ಈ ಮಂತ್ರನ ಸಿದ್ಧಿ ಮಾಡಿಕೊಂಡು ಯಂತ್ರ ಕೂಡ ಬರೆದು ನಿಮ್ಮ ದೇವತೆಗಳ ಬಳಿ ಇಟ್ಟು ಈ ಮಂತ್ರದಿಂದ ಸಾವಿರದ ಎಂಟು ಬಾರಿ ಅಥವಾ ನೂರ ಎಂಟು ಬಾರಿ ಸೂರ್ಯಗ್ರಹಣ ಅಥವಾ ಅಮಾವಾಸ್ಯೆಗಳಲ್ಲಿ ಇದನ್ನು ಹೇಳಿ ನೀವು ಆ ದೇವತೆಗಳ ಬ ಬಳಿ ಇಟ್ಟಾಗ ಅದು ಕೂಡ ಒಂದು ಶಕ್ತಿ ಅನ್ನೋದು ಅಲ್ಲಿ ಬರುತ್ತೆ. ಇದಕ್ಕೆ ಇನ್ನೂ ನೀವು ಇನ್ನೂ ಪವರ್ಫುಲ್ಲಾಗಿ ಕೆಲಸ ಆಗಬೇಕು ಅಂತಂದರೆ ಒಂದು ತಂಬಿಗೆಯಲ್ಲಿ ನೀರು ಇಟ್ಕೊಂಡು ಅಭಿಷೇಕ ಏನು ಮಾಡ್ತೀರ, ಅಕಸ್ಮಾತ್ ದೇವಸ್ಥಾನಗಳು ಇರೋರು ಅಂತವ್ರಿಗೆ ಹೇಳ್ತಾ ಇದ್ದೀನಿ, ಮನೆಯಲ್ಲಿ ಕಳಸದಲ್ಲಿ ಇಟ್ಕೊಂಡು ಅಂಥವ್ರು ಕೂಡ ಬೇರೆ ಒಂದು ತಂಬಿಗೆಯಲ್ಲಿ ನೀರು ಇಟ್ಕೋಬೋದು. ದೇವಸ್ಥಾನದಲ್ಲಿ ಇಟ್ಕೊಳ್ಳೋರು ಕೂಡ ಒಂದು ದೊಡ್ಡ ಒಂದು ಬಿಂದಿಗೆಯಲ್ಲಿ ಅವ್ರು ಯಾವ ಅಭಿಷೇಕ ಮಾಡ್ತಾರೋ ಆ ಒಂದು ಬಿಂದಿಗೆ ಒಳಗಡೆ ನೀರು ಇಟ್ಟು ಅಥವಾ ಭಸ್ಮ ಅದಕ್ಕೆ ಹಾಕಿ ಈ ಮಂತ್ರದಿಂದ ನೂರ ಎಂಟು ಸಾರಿನೋ ಸಾವಿರದ ಎಂಟು ಸಾರಿನೋ ಇದನ್ನು ಮಂತ್ರನ ಹೇಳಿ ಅದನ್ನು ಆ ನೀರನ್ನು ಆ ದೇವತೆಗಳಿಗೆ ಅಭಿಷೇಕ ಮಾಡೋದ್ರಿಂದ ಕೂಡ ಕಟ್ಟು ಇದ್ರು ಅಥವಾ ಯಾವುದೇ ಅಲ್ಲಿ ಚಿಕ್ಕ ಪುಟ್ಟ ತೊಂದರೆಗಳಿದ್ದು ದೇವತೆಗಳಿಗೆ ಯಾವುದನ್ನ ಅಡೆ ತಡೆ ಇದ್ರೂ ಕೂಡ ಇದು ಹೋಗುತ್ತೆ. ಅಂದರೆ ಇದು ಒಂದೇ ಬಾರಿ ಅಲ್ಲ, ಮೂರು ಅಮಾವಾಸ್ಯೆ ಅಥವಾ ಐದು ಅಮಾವಾಸ್ಯೆ ಇದೇ ರೀತಿ ಮಾಡಬೇಕಾಗುತ್ತೆ. ಇದು ಮಾಡ್ತಾ ಇದ್ದರೆ ಅವಾಗ ಅಲ್ಲಿ ಯಾವ್ದಾರ ಒಂದು ಏನೇ ತೊಂದರೆ ಮಾಡಿದ್ದಾರೆ ಅಂದರೆ ಅದು ನಿಮಗೆ ಅಲ್ಲಿ ಆ ದೇವಸ್ಥಾನದಿಂದ ಆ ದೇವತೆಗೆ ಅಲ್ಲಿ ಒಂದು ಕಟ್ಟು ಹೋಗುತ್ತೆ ಇದು. ಯಾಕೆ ಅಂದರೆ ಪ್ರತಿಯೊಂದಕ್ಕೂ ಒಂದೊಂದು ಅಂತ ಬರುತ್ತೆ. ಈಗ ನಾವು ಏನು ಮಾಡ್ತೀವಿ, ಏನಾದ್ರು ದೇವರುಗಳು ಕಟ್ಟಾದಾಗ ಏನಾಗಿದೆ ಅಂತ ಅಂದ್ಕೊಳ್ತಾ ಇರ್ತೀವಿ. ಅದನ್ನು ಈ ರೀತಿ ಕೂಡ ಮಾಡ್ಬೋದು. ಅದಕ್ಕೆ ನಿಂಬೆಹಣ್ಣು ಕೂಡ ಆ ನೀರು ಕಟ್ ಮಾಡಿ ಒಂದೇ ಸರಿ ನೀರು ಮತ್ತು ಭಸ್ಮ ಎರಡನ್ನೂ ಸೇರಿ ಕೂಡ ಆ ದೇವತೆಗಳಿಗೆ ಅಭಿಷೇಕ ಮಾಡ್ಬೋದು. ಯಾಕೆಂದರೆ ಸಾಕಷ್ಟಿದೆ, ನೀವು ಯಾವ ರೀತಿ ಮಾಡಿದ್ರೂ ಕೂಡ ಒಂದು ಕಟ್ಟು ಅನ್ನೋದು ಒಡಿಬೇಕು ಅಥವಾ ಅಲ್ಲಿ ದೇವತೆಗಳನ್ನ ಪ್ರಸನ್ನತೆ ಮಾಡಬೇಕು, ಅವರು ಇನ್ನೂ ಪವರ್ಫುಲ್ಲಾಗಿ ಬರಬೇಕು, ಅಲ್ಲಿ ಯಾವುದೇ ತೊಂದರೆಗಳು ಮಾಡಿದರೆ ಆ ಕಟ್ಟುಗಳೆಲ್ಲ ಹೋಗಬೇಕು ಅನ್ನೋದಿದ್ರೆ ಈ ರೀತಿ ಮಾಡ್ಕೋಬೋದು. ಇದು ಭಾಳ ಅದ್ಭುತವಾದಂಥ ಒಂದು ಮಂತ್ರ. ಅದೇ ರೀತಿ ಸಿದ್ಧಿ ಮಾಡ್ಕೊಳ್ಳೋ ಕೂಡ ಮಂತ್ರ ಇದು ಎಲ್ಲ ಕೆಲಸಕ್ಕೂ ಬರುತ್ತೆ, ಒಂದೇ ಅಂತ ಅಲ್ಲ. ಇದು ಈ ಒಂದು ಮಂತ್ರದಿಂದ ನಾನಾ ರೀತಿ ಕೆಲಸಗಳು ಕೂಡ ಮಾಡ್ಬೋದು. ತಡೆ ಹೊಡಿಬೋದು, ಮಂತ್ರಗಳನ್ನ ಸಿದ್ಧಿ ಮಾಡ್ಕೋಬೋದು. ಮತ್ತು ಇದು ಯಾವುದೇ ರೀತಿ ತೊಂದರೆಗಳಿದ್ರೆ ದೇಹದಲ್ಲಿ ಅವ್ರಿಗೆ ಏನಾದ್ರು ತೊಂದರೆ ಇತ್ತು ಅಂದರೆ ಆ ತೊಂದರೆ ಕೂಡ ಆ ಮಂತ್ರ ಹೇಳಿ ಅದನ್ನು ನಿವಾರಣೆ ಮಾಡ್ಬೋದು. ಹೀಗೆ ಯಾವ್ದಾದ್ರು ಮತ್ತು ನಿಮ್ಮ ಮನೆಗಳಲ್ಲಿ ಏನಾದ್ರು ನೆಗೆಟಿವ್ ಇದೆ ಅಂತ ಅಂದಾಗ, ಏನೋ ತೊಂದರೆ ಇದೆ ನಮ್ಮ ಮನೆಯಲ್ಲಿ ಅಂದರೂ ಕೂಡ ಈ ಮಂತ್ರನ ನೀವು ಪ್ರತಿನಿತ್ಯ ಬೆಳಿಗ್ಗೆ ಸಂಜೆ ಎರಡು ಸಮಯದಲ್ಲೂ ಹೇಳ್ತಾ ಇದ್ರೆ, ಅಂದರೆ ಜೋರಾಗಿ ಹೇಳಬೇಕು ಇದನ್ನು. ಮಂತ್ರ ಅಂದರೆ ಮಾನಸಿಕ ಮಂತ್ರ ಅಲ್ಲ ಇದು. ಜೋರಾಗಿ ಹೇಳ್ತಾ ಇದ್ದಾಗ ಈ ಮನೆಯಲ್ಲಿ ಯಾವ್ದಾದ್ರು ತೊಂದರೆ ಇದ್ದರೂ ಕೂಡ ಆ ಮಂತ್ರದ ಒಂದು ಆ ಧ್ವನಿಯಿಂದ ಅದು ಕೂಡ ಉಚ್ಚಾಟನೆ ಆಗುತ್ತೆ. ಇದಕ್ಕೆ ಅದಕ್ಕೆ ಇದನ್ನು ಗ್ರಹೋಚ್ಚಾಟನೆ ಅಂತ ಕೂಡ ಹೇಳ್ತಾರೆ. ಇದು ಸಕಲ ಕಾರ್ಯಕ್ಕೂ ಬರೋ ಅಂತ ನೋಡಿ. ಯಾವುದು ಏನು ಇದ್ರೂ ಉಗ್ರ ಕಾಟೇರಿ, ಅಗ್ನಿ ಕಾಟೇರಿ, ಅರಣ್ಯ ಕಾಟೇರಿ, ಸಂಹಾರಿ ಕಾಲ ಕಾಟೇರಿ, ನೀಲ ಕಾಟೇರಿ, ನಿತ್ಯ ಕಲ್ಯಾಣಿ, ಇದು ಸಾಕಷ್ಟು ಬರ್ತವೆ. ಇದಕ್ಕೆ ಎಷ್ಟು ಕಾಟೇರಿಗಳಿದಾವೆ, ಆದಿ ಕಾಟೇರಿ, ಇದಕ್ಕೆಲ್ಲ ಬರುತ್ತೆ. ಇದು ಯಾವುದೇ ರೀತಿ ಬಂಧನಗಳಿದ್ರೂ ಕೂಡ ಇದನ್ನು ನೀಗುವಷ್ಟು ಶಕ್ತಿ ಇರುವಂಥ ಆದಿಪರಾಶಕ್ತಿ ಮಂತ್ರ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನು ಸಾಧ್ಯವಾದಷ್ಟು ಸರಿಯಾದ ರೀತಿಯಲ್ಲಿ ಉಚ್ಚಾರಣೆಗಳು ಸರಿಯಾದ ರೀತಿಯಲ್ಲಿ ನೀವು ಇದನ್ನು ಬಳಸ್ಕೊಳ್ಳಿ. ಈ ಬಳಸ್ಕೊಂಡಾಗ ನಿಮಗೆ ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ಸಿದ್ಧಿ ಅನ್ನೋದಾಗುತ್ತೆ. ಇದನ್ನು ಆದಷ್ಟು ಪ್ರಶಾಂತವಾದ ವಾತಾವರಣದಲ್ಲಿ ಮನೇಲಿ ಮಾಡ್ತೀನಿ ಅಂದರೆ ಪ್ರಶಾಂತವಾದ ವಾತಾವರಣದಲ್ಲಿ ಮನೇಲಿ ಮಾಡ್ಬೋದು. ಇಲ್ಲ ಒಂದು ಯಾವುದಾದ್ರೂ ಹರಿಯೋ ನೀರಲ್ಲೋ ಕೊಳದಲ್ಲೋ ಕೆರೆ ಕಟ್ಟೆಗಳಲ್ಲಿ ಮಾಡ್ತೀವಿ ಅಂದರೆ ಕೂಡ ಅಲ್ಲಿ ಕೂಡ ಮಾಡ್ಕೋಬೋದು. ಅಂದರೆ ನಿಮ್ಮ ದೇಹ ಸ್ತಂಭನೆ ಅಂದರೆ ಮಧ್ಯದಲ್ಲಿ ಸ್ತಂಭನೆ ಮಾಡ್ಕೊಂಡು ಮಾಡಬೇಕಾಗುತ್ತೆ. ನೀರುಗಳಲ್ಲಿ ಅಂತಂದರೆ ತೊಂದರೆಗಳಿರುತ್ತೆ, ಹಾಗಾಗಿ ನೀವು ಸ್ತಂಭನೆ ಮಾಡ್ಕೊಂಡು ಮಾಡ್ಬೇಕಾ ಮಾಡಬೇಕಾಗುತ್ತೆ. ಇದನ್ನು ಮಾಡಿ ನೀವು ಸರಿಯಾದ ರೀತಿಲಿ ನೀವು ಸಿದ್ಧಿ ಮಾಡಿಕೊಂಡ್ರೆ ಇದು ಅದ್ಭುತವಾದಂಥ ಆದಿಪರಾಶಕ್ತಿ ಮಂತ್ರ. ಇದರಲ್ಲಿ ನೋಡಿ ಎಷ್ಟು ಥರ ದೇವತೆಗಳಿದ್ದಾರೆ, ಎಷ್ಟು ಥರ ದೇವಿಗಳು ಆ ನಾಮಗಳು ಬರ್ತವೆ ಅನ್ನೋದು ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ. ನಾನು ಬೇಕಾದ್ರೆ ಒಂದು ಬಾರಿ ಹೇಳ್ತೀನಿ, ಯಾಕೆ ಕೆಲವ್ರಿಗೂ ಪಾಪ ನಮಗೆ ಗೊತ್ತಿರಲ್ಲ ಅಂತಾರೆ, ಹಾಗಾಗಿ ನಾನು ಹೇಳ್ತೀನಿ. ಬೇಕು ಅಂತಂದರೆ ಅದನ್ನು ಬರೆದಿಟ್ಕೊಳ್ಳಿ ಅಥವಾ ರೆಕಾರ್ಡಿಂಗ್ ಮಾಡ್ಕೊಳ್ಳಿ. ಈ ಮಂತ್ರ ಬಂದು ಈ ರೀತಿ ಇರುತ್ತೆ. ಓಂ ನಮೋ ಭಗ ಓಂ ಭಗವತಿ ಚಂಡಿಕೇಶ್ವರಿ ಮಹಾಕಾಳಿ ತ್ರಿಪುರ ಸಂಹಾರಿ ಶ್ರೀಂ ಶ್ರೈಂ ಶ್ರೂಂ ಶ್ರೌಂ ಶ್ವಂ ಓಂ ಕಾಳಿ ಮಹಾಕಾಳಿ ಆದಿಶಕ್ತಿ ಪರಂಜ್ಯೋತಿ ಭದ್ರಕಾಳಿ ಪಂಡರಿಕಾ ಕಪಾಲಿನಿ ಅನಂತರೂಪಿಣಿ ಆದಿಶಕ್ತಿ ತ್ರಿಕಾಲ ಭೈರವಿ ಕಪಾಲ ಸಂಹಾಣಿ ತ್ರಿಶೂಲಿ ಡಮರುಗ ಅಸ್ತಿನಿ ಉಗರ ಭೂಷಿಣಿ ಉಮಾಮಹೇಶ್ವರಿ ಉಮಾಮಹೇಶ್ವರಿ ವಿಶ್ ವಿಕೃತ ರೂಪಿಣಿ ಶಿವವೀರಶಕ್ತಿ ವಿನೋದ ಶಕ್ತಿ ವಿಗ್ರಹ ಶಕ್ತಿ ಸಕಲ ಕಾರ್ಯ ವಿನೋದಿನಿ ಸರ್ವಗ್ರಹ ಉಚ್ಚಾಟನ ಅಘೋರ ಅಘೋರ ರೂಪಿಣಿ ಪ್ರಳಯಾತ್ಮಕ ಉಗ್ರರೂಪಿಣಿ ನಿತ್ಯ ಕಲ್ಯಾಣಿ ನಿತ್ಯ ಕಲ್ಯಾಣಿ ನಿರಂಜನ ರೂಪಿಣಿ ದುರ್ಗಿ ದಾಂಷ್ಟ್ರ ಸಂಹಾರಿಣಿ ನೀಲಕಾಟೇರಿ ರಕ್ತ ಕಾಟೇರಿ ಉಗ್ರ ಕಾಟೇರಿ ಅಗ್ನಿ ಕಾಟೇರಿ ಅರಣ್ಯ ಕಾಟೇರಿ ಆದಿ ಕಾಟೇರಿ ಹ್ರಂ ಹ್ರಂ ಹ್ರೇಂ ಹ್ರಂ ಹ್ರೌಂ ಹ್ರಂ ಸರ್ವಗ್ರಹ ಮಾರು ಮಾರು ಸರ್ವಗ್ರಹ ಬಂಧನಂ ಓಂ ಭಗವತೆ ಆದಿಶಕ್ತಿ ಘಟು ಘಟು ಸ್ವಾಹ. ಈ ರೀತಿ ಬರುತ್ತೆ ವೀಕ್ಷಕರೇ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅಕಸ್ಮಾತು ನಿಮಗೆ ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದೆ ಅಂದರೆ ಇಲ್ಲಿ ಕೊಟ್ಟಿರೋ ಅಂಥದ್ದನ್ನ ನೋಡ್ಕೊಂಡು ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಹೇಳ್ಬೇಕಾದ್ರೆ ಫ್ಲೋನಲ್ಲಿ ಏನೋ ಒಂದೊಂದು ಹೆಚ್ಚು ಕಮ್ಮಿ ಆಗಿರುತ್ತೆ, ಅದನ್ನು ನೀವು ಇಲ್ಲಿ ಕೊಟ್ಟಂಥ ಇದ್ರಲ್ಲಿ ನೋಡಿದಾಗ ನಿಮಗೆ ಸರಿಯಾಗಿರುತ್ತೆ. ಇದನ್ನು ಇದನ್ನು ನೋಡ್ಕೊಂಡು ನೀವು ಸರಿಯಾದ ರೀತಿಲಿ ಸಾಧನೆ ಮಾಡ್ಕೊಳ್ಳಿ. ಇದನ್ನು ಯಾಕೆ ಹೇಳಿದೆ ಅಂತಂದರೆ ಕೆಲವ್ರಿಗೆ ಗೊತ್ತಿರಲ್ಲ, ನೀವು ಹೇಳಿದ್ರೆ ನಾವು ಬರ್ಕೊಳ್ತೀವಿ ಅಂತಾರೆ, ಹಾಗಾಗಿ ಹೇಳಿರ್ತೀನಿ. ಅದರಲ್ಲಿ ಏನಾದರೂ ಫ್ಲೋನಲ್ಲಿ ನಾವು ಮಾತಾಡ್ಬೇಕಾದ್ರೆ ಯಾವುದಾದ್ರು ಒಂದು ಅಕ್ಷರ ಏನಾದರೂ ಅರ್ಥ ಹಿತ ಆದಾಗ ಅದನ್ನು ನೋಡಿ ಇಲ್ಲಿ ನೋಡಿಕೊಂಡು ನೀವು ಅದನ್ನು ಕ್ಲಾರಿಟಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ಮಂತ್ರ ನಿಮಗೆ ಸದುಪಯೋಗಕ್ಕೆ ಬರುತ್ತೆ ಅಂತ ತಿಳ್ಕೊಳ್ತಾ, ಯಾಕೆಂದರೆ ಇದು ಮುಂದಕ್ಕೆ ಬೇಕಾಗುತ್ತೆ, ಇದಕ್ಕೆ ಆಮೇಲೆ ತಿರ್ಗ ಕೊಡಿ ಅಂದರೂ ಸಿಕ್ಕಲ್ಲ ನಮಗೆ ಇದು. ಯಾಕೆಂದರೆ ಆಗಿನ ಕಾಲದ ಒಂದು ಪ್ರಾಚೀನವಾದಂಥ ಒಂದು ವಿದ್ಯೆಗಳಿವೆಲ್ಲ.
ಯಾವುದೋ ಒಂದು ಹುಡುಕ್ತಾ ಇರ್ತೀವಿ ನಾವು, ನಮ್ಮ ಒಂದು ವೀಕ್ಷಕರಿಗೆ ಯಾವ್ದು ಕೊಡಬೇಕು ಯಾವ್ದು ಕೊಡಬೇಕು, ಇಂಥದ್ದು ಒಂದು ಅದ್ಭುತವಾಗಿರುತ್ತೆ, ಅವ್ರಿಗೆ ಆ ಕೆಲಸಕ್ಕೆ ಬಳಸ್ಕೊಳ್ತಾರೆ ಅನ್ನೋದು ಬರ್ತಾರೆ. ಇದ್ರೊಳಗೆ ಇನ್ನೂ ಒಂದು ಏನಪ್ಪ ಅಂದರೆ, ಯಾರು ತೊಂದರೆಗಳು ಮಾಡಿರ್ತಾರೆ ನೋಡಿ, ಅದಕ್ಕೂ ಕೂಡ ಬರುತ್ತೆ ಇದು, ಅದಕ್ಕೂ ಕೂಡ ಇದನ್ನು ಬಳಸ್ಕೋಬೋದು. ಹಾಗಾಗಿ ಈ ಮಂತ್ರಗಳನ್ನ ನಾವು ಅದಕ್ಕಾಗಿ ನಿಮಗೆ ಹುಡುಕಿ ಈ ನಾಳೆ ಅಮಾವಾಸ್ಯೆ ದಿವಸ ಒಳ್ಳೆ ದಿವಸ ಇದೆ ಅಂತ ಅಂದ್ಬಿಟ್ಟೆ ನಾನು ಈಗ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಇದನ್ನು ಸದುಪಯೋಗ ಪಡಿಸ್ಕೊಂಡು ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಆದಷ್ಟು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಪ್ರತಿಯೊಂದು ಏನೇ ನಿಮಗೆ ಡೌಟ್ ಇರ್ತದೆ ಆ ಒಂದು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ವೀಕ್ಷಕರೇ, ಇಲ್ಲಿವರೆಗೂ ನನ್ನ ಒಂದು ವಿಡಿಯೋ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.